ಹಲೋ
ಸರ್ ನಮಸ್ಕಾರ, ನಾವು ಡಿ ಟಿ ಎಸ್ ಇಂದ ಕಾಲ್ ಮಾಡ್ತಾ ದುರ್ಗಾಶ್ರೀ ಅಂತ.
ಹಾಂ ಹೇಳಿ ಮೇಡಮ್.
ಮಂಜುನಾಥ್ ಸರ್ ಅವರಾ ಮಾತಾಡ್ತಾ ಇರೋದು?
ಹೌದು, ಮಂಜುನಾಥ್ ಅವರು.
ಸರ್, ನೀವು ಡಿ ಟಿ ಎಚ್ನ ಪ್ರೀಮಿಯಂ ಕಸ್ಟಮರ್ ಆಗಿದ್ದೀರಾ, ನಮ್ಮ ಸರ್ವಿಸಲ್ಲಿ ಏನಾದ್ರು ತೊಂದರೆ ಇದೆಯಾ ಸರ್?
ಇಲ್ಲ, ಸರ್ವಿಸಲ್ಲಿ ಏನು ತೊಂದರೆ ಇಲ್ಲ.
ಓಕೆ ಸರ್, ಏನೂ ಇಲ್ಲ ಅಂತೀರಾ. ನಿಮ್ಮದು ರೀಚಾರ್ಜ್ ಪ್ಲಾನ್ ಇವತ್ತು ಮುಗೀತಾ ಇತ್ತು, ರೀಚಾರ್ಜ್ ಮಾಡ್ಕೊತೀರಾ ಅಂತ ತಿಳ್ಕೊಬೋದಾ ಸರ್?
ಹಾಂ, ರೀಚಾರ್ಜ್ ಮಾಡ್ಕೋತೀನಿ, ಆದರೆ ನನಗೊಂದು ಕೆಲಸ ಆಗಬೇಕಿತ್ತು ನಿಮ್ಮಿಂದ.
ಹಾಂ ಸರ್, ಹೇಳಿ.
ನನಗೆ ಎರಡು ಚಾನೆಲ್ ಡಿಲೀಟ್ ಆಗಬೇಕು ನನ್ನ ಲಿಸ್ಟಿಂದ.
ಹಾಂ,
ಎರಡು ಚಾನೆಲನ್ನು ಡಿಲೀಟ್ ಮಾಡಬೇಕು ಲಿಸ್ಟಿಂದ, ನನ್ನ ಲಿಸ್ಟಿಂದ.
ಎರಡು ಚಾನಲ್ ಡಿಲೀಟ್ ಮಾಡಬೇಕಾ?
ಹೌದು.
ಒಂದು ಸೆಕೆಂಡ್ ಸರ್.
ಹಾಂ,
ಹಾಂ ಸರ್, ಯಾವುದು ಸರ್?
ಒಂದು ಏಷ್ಯಾನೆಟ್ ಸುವರ್ಣ.
ಏಷ್ಯಾನೆಟ್ ಸುವರ್ಣನಾ ಸರ್?
ಹಾಂ, ಸುವರ್ಣ ನ್ಯೂಸ್ ಇದೆ ಅಲ್ವಾ, ಅದು ಅಜಿತ್ ಅನ್ಮುಕ್ತಾರ್ದು.
ಸರ್, ಅದು ನಿಮ್ಮ ಪ್ಯಾಕಲ್ಲಿ ಇರೋದು ಸರ್, ಅದನ್ನು ಡಿಲೀಟ್ ಮಾಡೋಕ್ಕೆ ಬರಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾಗಿದ್ರೆ ನಾನು ರೀಚಾರ್ಜೇ ಮಾಡಲ್ಲ. ಯಾಕಂದ್ರೆ ನನ್ಗೆ ಬೇಡ ಸುಳ್ಳು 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 ಮಾಹಿತಿ ಕೊಡೋ ಚಾನೆಲ್ಗಳು ನಮ್ಗೆ ಯಾಕೆ ಮೇಡಮ್? ಅಂಥವ್ರನ್ನ ಯಾಕೆ ಇಟ್ಕೋತೀರಾ? ಅದು ಇನ್ನೊಂದು ಪವರ್ ಟಿವಿ ಏನೋ ಸಿಕ್ಕಿದಂಗೆ ಮಾತಾಡ್ತಾರೆ. ಬೆಳಿಗ್ಗೆ ಎದ್ದು ಹೋಗಿ ಟಿವಿ ನೋಡಿದ್ರೆ ಬೇಡದೆಲ್ಲ ಬೈಯೋದು, ಅದ್ರಲ್ಲಿ ಏನು ನಾವೆಲ್ಲ ಅದನ್ನು ಕೇಳೋಕೆ ರೆಡಿ ಇದ್ದೇವ ಬೆಳಿಗ್ಗೆ ಎದ್ದು? ಏನೋ ನ್ಯಾಯ ನಡ್ಕೊಳ್ಳೋರು ಯಾರೋ ಬೇರೆ ಇರ್ತಾರೆ, ಇವ್ರು ಸುಮ್ಮನೆ ಇದ್ದದ್ದೆಲ್ಲ ಹಾಕ್ತಾರೆ ನೋಡಿ.
ಹಾಂ
ಸರಿಯಾಗಲ್ಲ ನಮ್ಗೆ ಅದು. ಬೆಳಿಗ್ಗೆ ಎದ್ದು ಅದನ್ನು ಕೇಳೋಕ್ಕಾಗಲ್ಲ ನಮ್ಗೆ. ಅದೆರಡು ಡಿಲೀಟ್ ಮಾಡಿಕೊಡಿ ನನಗೆ. ನಿಮ್ಮ ಅಮೌಂಟ್ ಅನ್ನು ನಾನು ಹಾಕ್ತೀನಿ, ಇನ್ನೂರ ಅರವತ್ತೈದು ಅದೇ ಹಾಕ್ಬಿಡ್ತೀನಿ, ಅದು ತೊಂದರೆ ಇಲ್ಲ. ನನಗೆ ಅಮೌಂಟಿನ ವಿಚಾರ ಮಾತಾಡ್ತಾ ಇಲ್ಲ, ನನಗೆ ಎರಡು ಚಾನೆಲ್ ಬೇಡ ಅಷ್ಟೇ. ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಡಿ ನೀವು ಅಷ್ಟೇ.
ಸರ್, ಒಂದು ಸೆಕೆಂಡ್ ಸರ್. ಅವೆರಡು ಚಾನಲ್ ಬೇ ಅಂದರೆ ನಿಮ್ಮ ಪ್ಯಾಕ್ ಇದೆಯಲ್ಲ, ವ್ಯಾಲ್ಯೂ ಕಿಟ್ ಕನ್ನಡ ಅಂತ ಹೇಳಿ, ಆ ಪ್ಯಾಕ್.
ಹೌದು, ಈಗ ನಾನು ಏನಂದ್ರೆ, ನಾನು ಆ ಚಾನೆಲ್ ಯೂಸ್ ಮಾಡೋದಿದ್ರು ನೀವು ಅವರಿಗೆ ಕೊಡೋದನ್ನು ಕೊಟ್ಟೇ ಕೊಡ್ತೀರಾ. ಏರ್ಟೆಲ್ ಕಡಿಮೆ ಬರುತ್ತೆ, ಅದು ವಿಚಾರ ಬೇರೆ.
ಹಾಂ ಹಾಂ
ಅವರಿಗೆ ಅಮೌಂಟ್ ಹೋಗ್ತಾ ಇರುತ್ತೆ ನೋಡಿ, ಯಾಕೆ ಹೋಗ್ಬೇಕು ಅಂತ ಅವರಿಗೆ?
ಹಾಂ ಓಕೆ
ನೋಡಿ, ಬೇಕಾದ್ರೆ ಅದನ್ನು ಮಾತಾಡಿ ನೀವು ನನಗೆ ಕಾಲ್ ಮಾಡಿ, ಒಂದು ನೋಡಿ ವ್ಯವಸ್ಥೆ ಮಾಡಿ. ಆಗದಾ?
ಓಕೆ ಸರ್, ಟ್ರೈ ಮಾಡ್ತೀವಿ ಸರ್.
ಹಾಂ ಸರಿ, ನೀವು ಟ್ರೈ ಮಾಡಿ ನನಗೆ ಕಾಲ್ ಮಾಡಿ, ನಾನು ರೀಚಾರ್ಜ್ ಮಾಡ್ಕೊಡ್ತೀನಿ, ನನಗೆ ಬೇಕು.
ಹಾಂ
ಅದಕ್ಕೋಸ್ಕರ ನೀವು ಒಂದು ಮಾತಾಡಿದ್ನು ಕಾಲ್ ಮಾಡಿ ನನಗೆ. ಹಾಂ
ಓಕೆ ಸರ್, ನಾನು ಇಲ್ಲಿ ಕೇಳಿ ಅವ್ರು ಇನ್ಫಾರ್ಮ್ ಮಾಡ್ತೀನಿ ಸರ್.
ಸರಿ ಮೇಡಮ್, thank you. ಹ್ಞೂ.
Okay sir.